ಎಲ್ಲ ಡೈರೆಕ್ಟರ್ಗಳ್ನು ಹಾಳು ಮಾಡಿದಾಯಿತು. ಈ ಥರ ಎಷ್ಟು ಸೊಸೈಟಿ ಹಾಳು ಮಾಡಿದ್ದೀರ ಹೇಳಿ ನೀವು? ಹಾಂ, ನೀವೊಬ್ಬರು ರೈತರ ಮಗ, ನಾವು ಹೋಗ್ಲಿ. ಜಕ್ಕಸಂದ್ರ ಗ್ರಾಮದಲ್ಲೇ ಒಬ್ಬ ಮಾಜಿ ಚೇರ್ಮನ್ ಎಸ್ ಕೆ ಸುರ್ದ, ಎಸ್ ಕೆ ಸುರ್ದಾಗ ಅದೇ ಚಂದನ್ ಸೂಪರ್ವೈಸರ್ ಅನ್ನೋರು ಮೂರು ದಿವಸಕ್ಕೆ ಬಂದು, ಸರ್ ಅಧ್ಯಕ್ಷರೇ ನಮ್ದೇನು ಇಲ್ಲ, ಎಲ್ಲ ಡೈರೆಕ್ಟ್ರು ಭಾಸ್ಕರ್ ಮಾಡಿರೋದು ಅಂತ. ಅದೇ ಆಂಜನೇಯ ದೇವಸ್ಥಾನ ಸಾಕ್ಷಿ ಬೇಕಾದ್ರೆ ಬರಲಿ, ನಮ್ಮೂರು ಆಂಜನೇಯ ತಕನ ಬರಲಿ, ಧರ್ಮಸ್ಥಳಕನ ಬರಲಿ, ಇದು ಮಾಡ್ಸಿರೋದು ಭಾಸ್ಕರನೇ ಅಂತ ಇವರು ಎಮ್ ಎಲ್ ಎ ಸಾಹೇಬ್ರು ಹೇಳಿದ್ದಾರೆ. ಎಮ್ ಎಲ್ ಎ ಸಾಹೇಬರು ಏನು ಎಮ್ ಎಲ್ ಎ ಇವತ್ತು ಅವರೇ ಸತತವಾಗಿರ್ತಾರ? ಇವತ್ತು ನಾವು ಮಾಜಿ ಆದಂಗೆ ನಾಳೆ ನೀವು ಮಾಜಿ ಆಗೋದೇ ಇಲ್ವಾ? ನಾವು ಜಕ್ಕಸಂದ್ರ ಹಾಲು ಉತ್ಪಾದಕ ಸಂಘದ ಮಾಜಿ ಅಧ್ಯಕ್ಷರು ಭಾಸ್ಕರ್ ಅವರ ಕರ್ಮಕಾಂಡದ ಬಗ್ಗೆ ನಾನು ಮಾತು ಹೇಳ್ತೀನಿ. ರೈತರಾಗಿ ಭಾಸ್ಕರ್ ಅವ್ರು ಏನೇನು ಮಾಡೋರೆ ಅನ್ನೋದು ನಮ್ಮ ಸೊಸೈಟಿಗೆ ಹೇಳ್ತೀನಿ. ಸೆಕ್ರೆಟ್ರಿಗಳನ್ನೆಲ್ಲ ಎತ್ಕಟ್ಟಿ ಕಟ್ಟಿ ಅಧ್ಯಕ್ಷರುಗಳ ಮೇಲೆ ಸ ಡೈರೆಕ್ಟ್ರ ಮೇಲೆ ಎತ್ಕಟ್ಟಿ ಕಟ್ಟಿ ನಮ್ಮ ಸೊಸೈಟಿನೇ ಹಾಳು ಮಾಡಿ ಇಕ್ಕಿದ್ದಾರೆ. ಅದ್ರ ಬಗ್ಗೆ ಬೇಕಾದ್ರೆ ಯಾವುದೇ ಇದಕ್ಕೆ ಬಂದ್ರೂ ನಾವು ಹೇಳ್ತೀವಿ. ಆಮೇಲೆ ನಮ್ಮ ರೈತರು ಪೇಮೆಂಟ್ ಇಲ್ಲದೆ ಸುಮಾರು ದಿವಸ ನಿಲ್ಲಿಸಿ ಊರಲ್ಲೆಲ್ಲ ಗಲಾಟೆಗಳು ಮಾಡಿಸಿ ನಾವೇ ಖುದ್ದಾಗಿ ಏನಣ್ಣ ಹಿಂಗಾಗೈತೆ, ನಾವೇನೋ ಬಗೆಹರಿಸ್ಕೊಂತೀವಿ, ಇದೊಂಚೂರು ಬಗೆಹರಿಸ್ಕೊಡೋಣ ಅಂತ ಹೇಳಿದ್ರೆ, ಇಲ್ಲ ರೀ ನೀವು ಹಂಗೆ ಮಾಡಿದಿರಿ ಹಿಂಗೆ ಮಾಡಿದ್ದೀರಾ, ಅಲ್ಲೋಗಿದ್ದೀರಾ ಇಲ್ಲೇ ಹೋಗಿದ್ದೀರಾ. ಬೈರೇಗೌಡರು ನಮಗೆ ತುಂಬ ಹಳೆ, ನಮ್ಮ ತಾತ ನಮ್ಮ ತಾತನ ಕಾಲದಿಂದ ನಮ್ಮ ತಂದೆ ಜೊತೆಗಿನ್ನ ಚಿಕ್ಕವರಾದರೂ ಸ್ನೇಹಿತರಿದ್ದಂಗಿದ್ದರು. ನಮ್ಮ ಚಿಕ್ಕಪ್ಪರು ಅವರೆಲ್ಲ ಒಂದು ಸರಿ ಗ್ರಾಮ ಪಂಚಾಯತಿ ಮೆಂಬರ್ ಆಗಿದ್ದರು ಜಕ್ಕಸಂದ್ರದಲ್ಲಿ ಎಂಟ್ಗನಹಳ್ಳಿ ಪಂಚಾಯತಿ ಇದ್ದಾಗ. ಅವರು ಒಂದು ಹಾಲಿನ ದರ ಇದು ಮಾಡ್ತಾಯಿದ್ದೀವಪ್ಪ ಬಾರಪ್ಪ ಅಂತೇಳಿ ಭವಾನಿ ಶಂಕರಲ್ಲಿ ಕರೆದ್ರು ನಮ್ಮನ್ನು. ನಾವು ಬೇಕಾದ ಪಕ್ಕದ ಹಳ್ಳಿ ಆದಾಗ ಹೋಗ್ಬೇಕಾ ಬೇಡವ್ರು ರೈತರ ಬಗ್ಗೆ ಅವ್ರೇನು ಅವ್ರ ಮನೆಗೆ ಏನಾದರೂ ಇದು ಸ್ವಂತಕ್ಕೆ ಬಳಸ್ಕೊಳಕ್ಕೆ ಏನಾದರೂ ತಗೊಳಕ್ಕೆ ಮಾಡಿದ್ರ ರೈತರ ಬಗ್ಗೆ ಹೋರಾಟ ಮಾಡ್ತೀವಿ ಅಂದಾಗ ಇವರು ಈ ಥರ ಏನಪ್ಪ ನೀವು ನಾಲ್ಕು ರೂಪಾಯಿ ಜಾಸ್ತಿ ಆಗಿದ್ದು ಮೂರು ರೂಪಾಯಿ ಕಟ್ ಮಾಡಿದ್ರು, ಅದು ಸತ್ಯನ ಸುಳ್ಳ ಅದು ಅವ್ರಿಗೆ ಗೊತ್ತಿರ್ತೈತೆ. ಅದ್ರ ಬಗ್ಗೆ ಎಲ್ಲ ಮಾತಾಡೋಣ ಬಾಪ ಭವಾನಿ ಶಂಕರಲ್ಲಿ ಹೋಗ್ಬಿಟ್ಟು ಮಾತಾಡಿ ಅದರಲ್ಲಿ ಏನಾಯಿತು ಅಂದರೆ ನಂದು ಫೋಟೋ ಎಲ್ಲ ಹಾಕ್ಬಿಟ್ರು. ಅದಕ್ಕೆ ನೀನು ಎಲ್ಲೆಲ್ಲ ಹೋಗ್ತೀಯ, ಹೆಂಗೆ ಹೋದೆ, ನಾವು ಮಾಡೋದೇ ಹೆಂಗೆ, ನೀನು ಹೋಗು ಅಂತ ಯಾರು ಹೇಳಿದರು, ನೀವೇನು ಗೊತ್ತಿಲ್ಲ ಅಂತ ತಿಳ್ಕೊಂತೀರಾ, ಹಂಗೆ ಹಿಂಗೆ ಅಂತ ಹೇಳಿ ತಿರ್ಗಾ ರೈತರೆಲ್ಲ ಪೇಮೆಂಟ್ ನಿಲ್ಲಿಸಿ ಸೆಕ್ರೆಟ್ರಿಗಳಿಗೆಲ್ಲ ಇದು ಮಾಡಿ ಒಂದು ಟ್ವೆಂಟಿ ನೈನ್ ಸಿ ಇದಾಯಿತು. ಬಿಡೋಣ ನಾವೇನೋ ಮಾಡ್ಕೊತೀವಿ ಅಂದರೆ ಮೇಡಮ್ ಅವರೊಬ್ಬರಿದ್ದರು, ಪಾಪ ಅವರು ತುಂಬ ಇದು ಮಾಡಿ ಟ್ವೆಂಟಿ ನೈನ್ ಸಿಲಿ ರೈತರೆಲ್ಲ ಹಾಳಾಗೋಗ್ತೀರಾ ಅಂತ ಮೇಂಟೈನ್ ಮಾಡ್ಕೊಂಬರ್ತಾಯಿದ್ರು. ಅದನ್ನ ಇದು ಮಾಡಿ ಇಲ್ಲ ರೀ ಸೂಪರ್ ಸೀಡ್ ಮಾಡಿರಿ ಖುದ್ದಾಗಿ ಹೇಳಿದ್ದಾರೆ ಯಾರು ಮೇಡಮ್ಮೇನೆ ಅವರು, ಸೂಪರ್ ಸೀಡ್ ಮಾಡಿ ಸೂಪರ್ ಸೀಡ್ ಮಾಡಿ ಅಂತ ಹೇಳಿ ಎಲ್ಲ ಡೈರೆಕ್ಟರ್ಗಳ್ನು ಇದು ಮಾಡಿ ನಾವು ಹೆಂಗೋ ತಿಳ್ಕೊಂಬರ್ತಾಯಿದ್ರು. ಆಮೇಲೆ ಕೊನೆ ಕಾಲಾಂತರದಲ್ಲಿ ಹಿಂಗೆ ಇದಾದಾಗ ಅವರು ವರ್ಗಾವಣೆ ಆದಾಗ ಇನ್ನೊಬ್ಬರು ಎ ಆರ್ ಬಂದಾಗ ಇದೇ ಭಾಸ್ಕರ್ ಹೋಗ್ಬಿಟ್ಟು ಇವ್ರಿಗೆ ಈ ಥರ ಏನು ಅಲ್ಲಿಗಲ್ಲಿ ಏನೂ ಇಲ್ಲ ಅಲ್ಲಿ ಸೊಸೈಟಿಲಿ, ಸುಮ್ಮನೆ ನಮ್ದೊಂದು ಓಟು ಇವರು ಬೈರೇಗೌಡ್ರ ಜೊತೆ ಗುರ್ತಿಸ್ಕೊಂಡಿದ್ದೆ ಅಷ್ಟೇ, ಬೇರೆ ಇನ್ನೇನಿಲ್ಲ. ಬೈರೇಗೌಡ್ರ ಜೊತೆ ನಮ್ಮ ಪಕ್ಕದ ವಿಲೇಜು ಏನೊಂದಕ್ಕೂ ಈಗ ಕಷ್ಟ ಸುಖಕ್ಕೆ ಅಂದರೆ ಅವರೇ ಬರ್ದೆ ಇನ್ಯಾರು ಬರ್ತಾರೆ ನಮಗೆ, ಇವರೆಲ್ಲ ಇರೋರಿಗೆ ಹೋಗ್ಬಿಟ್ಟು ಇದು ಮಾಡೋದು ಬೇಡ ಅಂದ್ಬಿಟ್ಟು ಏನಂದ್ಕೂ ಕರಿತಾ ಇದ್ರು ಅವರು, ಹೋಗ್ತಾ ಇದ್ದೆ. ಅದು ಕೋಪಕ್ಕೆ ಏನು ಮಾಡಿದ್ರು, ನಮ್ಮ ಡೈರಿ ಮೇಲೆ ಭಾಳ ಇದೀಗ ಜಿದ್ದಿಕ್ಬಿಟ್ರು. ಜಿದ್ದು ಅಂದರೆ ಸುಮಾರು ಏನು ಇವ್ರನ್ನೇನಾದರೂ ಮಾಡಿ ಕಳೀಲೇಬೇಕು ಅಂತ. ನಮ್ಮದು ಟ್ವೆಂಟಿ ನೈನ್ ಸಿ ಆಗಿತ್ತು, ಒಂದೇ ಒಂದು ಜನರಲ್ ಬಾಡಿ ಮಾಡಿಲ್ಲ ಅಂದ್ಬಿಟ್ಟು ಪ್ರತಿ ಸಲ ಏರ್ ಪ್ರೆಸರ್ ಹಾಕೋದು ಪ್ರೆಸರ್ ಹಾಕೋದು ಇದು ಮಾಡಿ ಸೂಪರ್ ಸೀಡ್ ಮಾಡಿ ಸೂಪರ್ ಸೀಡ್ ಮಾಡಿ ಎಲ್ಲ ಡೈರೆಕ್ಟರ್ಗಳ್ನು ಹಾಳು ಮಾಡಿದಾಯಿತು. ಈ ಥರ ಎಷ್ಟು ಸೊಸೈಟಿ ಹಾಳು ಮಾಡಿದ್ದೀರ ಹೇಳಿ ನೀವು? ಹಾಂ, ನೀವೊಬ್ಬರು ರೈತರ ಮಗ, ನಾವು ಹೋಗಲಿ ಇವತ್ತು ನಮ್ಮ ರೈತರಿಗೆ ಪೇಮೆಂಟ್ ಆಗಿಲ್ಲ ಅಂತೇಳಿ ಜಕ್ಕಸಂದ್ರ ಗ್ರಾಮದಲ್ಲೇ ಒಬ್ಬ ಮಾಜಿ ಚೇರ್ಮನ್ ಹೇಸಿಗೆ ಸುರ್ದ. ಹೇಸಿಗೆ ಸುರಿದಾಗ ಅದು ಇವತ್ತು ಸತ್ತೋಗ್ಬಿಟ್ಟ ಬಿಡಿ, ಅವ್ನು ದೇವ್ರು ನೋಡ್ಕೊಂತಾನೆ. ಹೇಸಿಗೆ ಸುರಿದಾಗ ಅದೇ ಚಂದನ್ ಸೂಪರ್ವೈಸರ್ ಅನ್ನೋರು ಮೂರು ದಿವ್ಸಕ್ಕೆ ಬಂದು, ಸರ್ ಅಧ್ಯಕ್ಷರೇ ನಮ್ದೇನು ಇಲ್ಲ, ಎಲ್ಲ ಡೈರೆಕ್ಟ್ರು ಭಾಸ್ಕರ್ ಮಾಡಿರೋದು ಅಂತ. ಅದೇ ಆಂಜನೇಯ ದೇವಸ್ಥಾನ ಸಾಕ್ಷಿ ಬೇಕಾದ್ರೆ ಬರಲಿ, ನಮ್ಮೂರು ಆಂಜನೇಯ ತಕನ ಬರಲಿ, ಧರ್ಮಸ್ಥಳಕನ ಬರಲಿ, ಇದು ಮಾಡ್ಸಿರೋದು ಭಾಸ್ಕರನೇ ಅಂತ ಪೇಮೆಂಟ್ ಏನಕ್ಕೆ ನಿಲ್ಲಿಸ್ಬೇಕಾಯ್ತು ನೀವು ರೈತರಿಗೆ? ಇವತ್ತು ನಮ್ಮ ಸೊಸೈಟಿ ಸೂಪರ್ ಸೀಡ್ ಆಯಿತು, ಏನು ಏನು ಪ್ರಯೋಜನ ಬಂತು ನಿಮಗೆ? ಇದೇ ಬೈರೇಗೌಡರ ಜೊತೆ ಇದ್ದಿದ್ದು. ಅಲ್ಲೋದ್ರೆ ಇವರು ಎಮ್ ಎಲ್ ಎ ಸಾಹೇಬ್ರು ಹೇಳಿದ್ದಾರೆ, ಎಮ್ ಎಲ್ ಎ ಸಾಹೇಬರು ಏನು ಎಮ್ ಎಲ್ ಎ ಇವತ್ತು ಅವರೇ ಸತತವಾಗಿರ್ತಾರ? ಇವತ್ತು ನಾವು ಮಾಜಿ ಆದಂಗೆ ನಾಳೆ ನೀವು ಮಾಜಿ ಆಗೋದೇ ಇಲ್ವಾ? ಅಲ್ಲ ಹೇಳಿ, ಮಾಜಿ ಆಗೋದೇ ಇಲ್ವಾ ನೀವು? ಮಾಜಿ ಆಗಲೇಬೇಕಾ? ಹೋಗ್ಲಿ, ನೀವು ರೈತರ, ಇವು ಹೋಗ್ಲಿ ಸೊಸೈಟಿಯಿಂದ ಪ್ರಯ ಬರ ಬರ ಪ್ರಯೋಜನ ಎತ್ತೇನೆ ಏನೆತ್ತೇಳ್ರಿ. ಇವತ್ತು ರೈತರಿಗೆ ಪೇಮೆಂಟ್ಗಳು ಸರಿಯಾಗಿ ಆಗ್ತಾ ಇಲ್ಲ. ಹಾಂ, ಅಲ್ಲಿ ಎಲೆಕ್ಷನ್ ಮಾಡೋಕ್ಕೆ ಮುಂದೆ ಹೋಗ್ತಾ ಇಲ್ಲ. ಇವ್ರು ಆರು ತಿಂಗಳಾಯ್ತಲ್ಲ ಸೂಪರ್ ಸೀಡ್ ಮಾಡಿ, ಯಾಕೆಲ್ಲ ಚುನಾವಣೆ ಮಾಡಿಸ್ಲಿಲ್ಲ? ಚುನಾವಣೆ ಯಾಕೆ ಮಾಡಿಸ್ಲಿಲ್ಲ ಇವರು? ಒಂದು ಓಟ್ ಬೈರೇಗೌಡ್ರಿಗೆ ಹೋಗ್ಬಿಡ್ತದೆ ಅಂದ್ಬಿಟ್ಟು ಇಷ್ಟೆಲ್ಲ ಮಾಡಿ ಈ ಥರ ತೊಂದರೆಗಳು ಕೊಟ್ಟಿದ್ರೆ ನಿಮ್ಮ ಎಷ್ಟವೇ ಕರ್ಮಕಾಂಡ. ಬರ್ರಿ ಖುದ್ದಾಗಿ ಡಾಕ್ಟ್ರುಗಳೇ ಡ್ರೈವರ್ಗಳಿದೆ ಹೇಳಿದ್ರೆ ನನಗೆ, ಯಾಕ್ರಿ ಬರಲಿಲ್ಲ ಅಂತ. ನಾನೊಂದು ಸ್ವಲ್ಪ ಇದು ಎರಡನೇ ಸರಿ ಆಗಿದ್ದು ಒಂದು ಸ್ವಲ್ಪ ಇದಾಗಿದ್ದಕ್ಕೆ, ಇಲ್ಲ ರೀ ಅವ್ರು ಡೈರೆಕ್ಟ್ರ್ ಹತ್ತು ಥರ ಕಳ್ಸಿದ್ರು ಇತ್ತು ಥರ ಕಳ್ಸಿದ್ರು, ಕಾರ್ಗಳಿರಲ್ಲ ಅಂತ ನನಗೆ ಹೇಳಿದ್ದಾರೆ ಡ್ರೈವರ್ಗಳು. ಬೇಕಾದ್ರೆ ಅದಕ್ಕೆ ಸಾಕ್ಷಿ ಕೊಡ್ತೀನಿ, ಡಾಕ್ಟ್ರುಗಳು ಹೇಳಿದ್ದಾರೆ. ಏನು ನಿಮ್ಮದು ಕರ್ಮಕಾಂಡ? ಹಾಂ, ನಾ ಎಲ್ಲ ಸೊಸೈಟಿಗೆ ಚೇರ್ ಕೊಟ್ಟಿದ್ದಾರೆ ಅಂದರೆ ನಮ್ಮ ಸೊಸೈಟಿಗೆ ಯಾವುದೂ ಚೇರ್ ತಗೊಂಡಿಲ್ಲ. ಅದ್ರನ್ನೇ ಎತ್ತಿ ಹಿಡಿತಾ ಇದ್ರೆ ಅದನ್ನ ಬೈರೇಗೌಡ್ರ ಬಗ್ಗೆ ಅದು ಮಾಡ್ತಾರೆ ಇದು ಮಾಡ್ತಾರೆ ಅಂತ ಆಯಪ್ಪನ ಮೇಲೆ ಆಯಾ. ಈಗ ಅದೇ ಬೈರೇಗೌಡ್ರನ್ನ ಕಂಡತಿ ಕುಂಡ್ರಸನ, ವ್ಯವಸಾಯ ಮಾಡೋಕ್ಕಾಗಲಿ ಹಾಲು ಕರಿಯೋಕ್ಕಾಗಲಿ, ಈಗ ನಾವು ಕುಂತ್ಕೊಂತೀವಿ, ಅವರು ಬಂದು ಕುಂತ್ಕೊಳ್ಳಿ ನೋಡೋಣ, ಯಾರ್ಯಾರು ಕುಂತ್ಕೊಂಡು ಹಾಲು ಕರೀತಾರ ಕರೀಲಿ. ಹಾಂ, ಈ ಥರ ನಾವು ಮಾಡೋದು ಅನ್ಯಾಯಗಳು. ಸೊಸೈಟಿಲಿ ಏನಾಗೈತೆ ಇವತ್ತು? ಎಷ್ಟು ಸೊಸೈಟಿ ಹಾಳು ಮಾಡಿದ್ದೀರ ನೀವು? ದಯವಿಟ್ಟು ಹೇಳ್ತಾ ಇದ್ದೀನಿ, ಇಂಥ ಭ್ರಷ್ಟ ಭಾಸ್ಕರ್ಗೆ ಯಾರು ಯಾವ ರೈತರು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ರು ಮಾಡೋರೆ, ದಯವಿಟ್ಟು ಸೋಲು ಖಚಿತ ಮಾಡಿ. ದಯವಿಟ್ಟು ನಿಮ್ಮ ರೈತರಿಗೆಲ್ಲ ಕೈ ಮುಗ್ದು ಹೇಳ್ತೀನಿ, ಈ ಥರ ನಮ್ಮ ಸೊಸೈಟಿಗಳು ಎಷ್ಟು ಹಾಳಾಗಿದ್ದಾವೆ ಅಂತ ಯೋಚನೆ ಮಾಡಿ. ಬರೇ ಸೆಕ್ರೆಟ್ರಿಗಳ್ನ ಅಧ್ಯಕ್ಷರ ಮೇಲೆ ಎತ್ಕಟ್ಟೋದು, ಅಧ್ಯಕ್ಷರ ಮೇಲೆ ಸೊಸೈಟಿ ಎತ್ಕಟ್ಟೋದು. ಇದೇ ನಮ್ಮ ಪಕ್ಕದ ಬಾವಿಕೆರೆ ಗ್ರಾಮದ ಏನಾಗೈತೆ, ದೊಡ್ಡಬೆಲೆ ಏನಾಗೈತೆ, ಯಾವುದು ಸುಮ್ಮನೆ ಯಾರು ಸೆಕ್ರೆಟ್ರಿಗಳೇನು ಹೇಳ್ಕೊಳಕ್ಕಾಗದೆ ಮುಂದೆ ಬಂದು ಇದು ಮಾಡ್ತಾ ಇದ್ದಾರೆ. ಅವ್ರಿಗೆ ಎಷ್ಟೆಷ್ಟು ತೊಂದರೆ ಕೊಡ್ತಾ ಇದ್ದೀರ ಅನ್ನೋದು ನಮಗೆ ಗೊತ್ತು. ಏನಾದರೂ ಸೆಕ್ರೆಟ್ರಿಗಳು ಇದಾಯಿತು ಅಂದರೆ ಅವ್ರ ಮೇಲೆ ರೈತರು ಇವ್ರು ಏನೋ ಸಪೋರ್ಟ್ ಮಾಡಿದ್ರೆ ಸೆಕ್ರೆಟ್ರಿಗಳ್ನ ಎತ್ಕಟ್ಬಿಡೋದು. ಯಾಕ್ರಿ ಈ ಥರ ಮಾಡ್ತೀರಾ? ಒಂದು ಒಳ್ಳೇದು ಮಾಡಿ. ಅದೇ ಇವತ್ತು ಹೋಗಿ ಎಮ್ ಎಲ್ ಎ ಮೇಲೆ ಹೇಳಿದ್ರು, ನಮ್ಮದು ಏನು ಸಾರ್ ಇದ್ದಿದ್ದೆ ಮೂರು ತಿಂಗಳು, ಯಾಕೆ ಈ ಥರ ಸೂಪರ್ ಸೀಟ್ ಮಾಡಿದ್ರ ಅಂದರೆ, ಇರೀ ಎಮ್ ಎಲ್ ಎ ಪ್ರೆಸರ್ ರೀ, ಏನು ಎಮ್ ಎಲ್ ಎ ಅವ್ರಿಗೇನು ಅದೇನು ಗೊತ್ತೇ ಇಲ್ವಾ ಓಲಿ? ಏನು ಅದ್ರಾಗೇನು ನಾವೇನು ದೊಡ್ಡ ಸಾಧನೆ ಮಾಡ್ತಾ ಇದ್ವಾ? ಇವತ್ತು ರೈತರಿಗೆ ಪೇಮೆಂಟ್ ಆಗ್ತಾ ಇಲ್ವಲ್ಲ, ಏ ತಿಂಗ್ಳಿಗೊಂದ್ಸರಿ ರೀ ಗಲಾಟೆ ಆಗ್ತೈತೆ ಜಕ್ಕಸಂದ್ರ ಗ್ರಾಮದಲ್ಲಿ. ಯಾರು ಬಂದು ನೋಡಿದ್ದೀರಾ? ಡೈರೆಕ್ಟ್ರುಗಳೆಲ್ಲ ನಾನು ಡೈರೆಕ್ಟ್ರು ನಾನು ಡೈರೆಕ್ಟ್ರು ಅನ್ಸ್ಕೊಂತೀರಾ? ಏನಕ್ಕೆ ಮಾಡ್ಬೇಕು ಈ ಕೆಲಸಗಳೆಲ್ಲ ಹೇಳಿ ನೀವು? ಒಂದು ಒಳ್ಳೇದು ಮಾಡ್ರಿ, ಒಳ್ಳೇದಾಗ್ತಿತ್ತು. ನೀನು ಇವತ್ತು ನಿನ್ ಗುಂಡಿ ನೀನೇ ತೋಡ್ಕೊಂಡಿದ್ಯಾ, ಗೊತ್ತಾಗುತ್ತೆ. ಇವತ್ತು ನಮ್ಮನ್ನು ಹಳ್ಳಕ್ಕೆ ಬೀಳ್ಸಿರ್ಬೋದು, ನಿನಗೇನು ಅನ್ನೋದು ದೇವ್ರು ತೋರಿಸ್ತಾನೆ. ನಾಳೆ ಭಾನುವಾರ ನಾಲ್ಕು ಗಂಟೆಗೆ ಏನಾಗುತ್ತೆ ಅಂತ ನೋಡ್ಕೊ. ಇದೇ ಕ್ಯಾಂಪ್ ಆಫೀಸಲ್ಲಿ ಎಷ್ಟು ಜನ ಹೋಗಿದ್ದ ನಮ್ಮ ಡೈರೆಕ್ಟ್ರುಗಳೆಲ್ಲ ಅವರೇ ಕೇಳ್ರಿ, ಏನೋ ಆಗ್ಬಿಟ್ಟೈತಣ್ಣ ಪೇಮೆಂಟ್. ಇಲ್ಲ ರೀ, ನೀನು ಅಲ್ಲೋಗ್ತೀಯಾ ಇಲ್ಲೋಗ್ತೀಯಾ, ಬರೇ ಅದೇನೆ. ಏನು ಹೋಗಂಗೆ ಇಲ್ವಾ ಹಂಗಾರೆ? ನಾವೇನು ಪಕ್ಷಪಾತ ಮಾಡೋಕೆ ಹೋಗ್ತಾ ಇದ್ವ? ನಾವೇನು ದೊಡ್ಡ ರಾಜಕೀಯ ವ್ಯಕ್ತಿಗಳ ಹೇಳಿ?
ಹಾಂ ಭಾಸ್ಕರ್ ಅವರೇ, ಇದಕ್ಕೆ ಉತ್ತರ ಕೊಡಿ. ನೀವು ಏನೇನು ಮಾಡಿದ್ದೀರಾ ಅಂತ ಹೇಳಿ. ನಮ್ಮ ಜಕ್ಕಸಂದ್ರ ಸೊಸೈಟಿ ಸಾಕು. ಡಿ ಎಮ್ಗೆ ಏನು ಹೇಳಿದ್ದೀರಾ? ಪೇಮೆಂಟ್ ನಿಲ್ಸಿಸಿದ್ದೀರಾ? ಯಾರನ್ನಾದ್ರೂ ಏನಾಗೈತೆ ಇದು ಜಕ್ಕಸಂದ್ರ ಅಂತ ನೋಡಿದ್ದೀರಾ? ಏನಕ್ಕೆ ಪೇಮೆಂಟ್ ನಿಲ್ಲಿಸ್ಬೇಕಾಯ್ತು ನೀವು? ನಾನೇ ನಿಲ್ಸಿದ್ದೀನಿ ಅಂತ ಹೇಳಿದ್ರಲ್ಲ, ಸಾಗ ಜ್ಞಾಪನ ಆಯ್ತಾ ನಿಮಗೆ?